ಡಿಸೆಂಬರ್ ಎರಡರಂದು ಜಿಲ್ಲೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಪಾಯಿಂಟ್ ನಲವತ್ತಾರು ಲಕ್ಷ ಫಲಾನುಭವಿಗಳಿಗೆ ಸವಲತ್ತು ವಿತರಣೆ, ಒಂದು ಸಾವಿರದ ಐನೂರು ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡಲಿದ್ದಾರೆ. ನಮ್ಮ ಸರ್ಕಾರದಿಂದ ಜನಸಮುದಾಯಕ್ಕೆ ಭರವಸೆ ನೀಡಿದಂತೆ ವಿನೂತನ ಯೋಜನೆಗಳನ್ನು ಅನುಷ್ಠಾನ ಮಾಡುವ ಮೂಲಕ ವಿರೋಧ ಪಕ್ಷಗಳ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ನೀಡುತ್ತಿದ್ದೇವೆ. ಈ ಕಾರ್ಯಕ್ರಮದಿಂದ ಸತ್ಯಕ್ಕೆ ದೂರವಾದ ಆರೋಪಗಳನ್ನ ಮಾಡುತ್ತಿರುವ ವಿಪಕ್ಷದವರ ನಡವಳಿಕೆ ಜನರಿಗೆ ತಿಳಿಯಲಿದೆ. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಿಂದ ಆರ್ಥಿಕ ವ್ಯವಸ್ಥೆ ಬುಡಮೇಲಾಗಿದೆ, ಸರ್ಕಾರ ದಿವಾಳಿಯಾಗಿದೆ, ಕಾಮಗಾರಿಗಳ ಅನುಷ್ಠಾನಕ್ಕೆ ಹಣವಿಲ್ಲವೆಂದು ವಿರೋಧ ಪಕ್ಷದವರು ಮಾಡುವ ಟೀಕೆಗಳಿಗೆ ಈ ಕಾರ್ಯಕ್ರಮ ಉತ್ತರವಾಗಲಿದೆ ಎಂದು ಹೇಳಿದರು. ಕರ್ನಾಟಕ ಸರ್ಕಾರವು ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುತ್ತಿದ್ದರೂ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿಲ್ಲ ಎಂದು ಮಹಾರಾಷ್ಟ್ರ ಚುನಾವಣೆಯಲ್ಲಿ ವಿರೋಧ ಪಕ್ಷದವರು ಜಾಹೀರಾತು ನೀಡಿದ್ದು, ಇದಕ್ಕೆಲ್ಲ ಉತ್ತರ ಕೊಡುವ ಸಂದರ್ಭ ಬಂದಿದೆ ಎಂದು ತಿಳಿಸಿದರು.
ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯವ್ರ ಮೇಲೆ ಎಲ್ಲರೂ ಆಪರೇಷನ್.
ಅಸ್ಥಿರಗೊಳಿಸ್ತಾರೆ, ಸರ್ಕಾರ ಅಸ್ಥಿರ ಅಸ್ಥಿರಗೊಳ್ಳೋದಕ್ಕೆ ಆಪರೇಷನ್ ಕಮಲ ಮಾಡ್ತಾರೆ ಅಂತ ಒಂದು ಅನುಮಾನ ವ್ಯಕ್ತ ಆಗಿದೆ. ಅದರಲ್ಲಿ ಯಾರೇನೇ ಮಾಡಿದ್ರು ಸರ್ಕಾರ ಬೀಳೋದಿಲ್ಲ, ಸರ್ಕಾರ ಸುಭದ್ರವಾಗಿದೆ. ಐದು ವರ್ಷ ಯಾರು ಏನಾಗ ನಮ್ಮನ್ನು ಅಲ್ಲಾಡ್ಸಕ್ಕೆ ಕಂಟಿನ್ಯೂಸ್ ಆಗಿ ಇನ್ನೂ ಆಗ್ತಾ ಇದೆ, ಆ ಕೆಲಸ ಇನ್ನೂ ನಡೀತಾ ಇದೆ. ಅಂದರೆ ಬಹುಶಃ ಅದೆಷ್ಟು ಲಕ್ಷಕ್ಕೆ ಬರುತ್ತೋ ಗೊತ್ತಿಲ್ಲ.
ಸರ್, ಇದರಲ್ಲಿ ಸರ್ ಇದರಲ್ಲಿ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇದೆ ಸರ್. ಏನಕ್ಕೆ I T return ಸಲ್ಲಿಸೋರು ಕೆಲವರೆಲ್ಲ ಅದೇ ಸ್ವಂತ ಮನೆಗೋಸ್ಕರ ಸಾಲ ಮಾಡಲಿಕ್ಕೆ I T return ಬೇಕು ಅಂತ ಕೆಲವರು ಬಡವರು ಸಹ ಆ ಥರದನ್ನು I T return ಮಾಡಿಸಿರ್ತಾರೆ ಒಂದು.
ಕೆಲವು ಫೀಸ್ ಕಟ್ಟಿ.
ಇನ್ನೊಂದು, I T return ಮಾಡಿರೋ ಮಕ್ಕಳು ಬೆಂಗಳೂರಲ್ಲೆಲ್ಲೋ ಇರ್ತಾರೆ, ಅವ್ರ ತಾಯಿ ಹಳ್ಳೀಲಿ ಇರ್ತಾರೆ, ಕೆಲವ್ರು ನೋಡ್ಕೊಳಲ್ಲ. ಅವ್ರು I T return ಸಲ್ಲಿಸಿದ್ದಾರೆ ಅನ್ನೋ ಕಾರಣಕ್ಕೆ ಕಾರ್ಡ್ಗಳು ವಜಾ ಆಗ್ತಾ ಇದೆ ಸರ್.
ಅಲ್ಲಲ್ಲ, ಅದನ್ನ ಅದನ್ನ ನಿಮ್ ಮೊದಲನೆಯ ಬಾರಿ ತುಮಕೂರಿನಲ್ಲಿ ಮೊದಲನೆಯ ಬಾರಿ ರಾಜ್ಯ ಮಟ್ಟದ ಕ್ರೀಡಾಕೂಟ, ಮಾಧ್ಯಮದವರ ಕ್ರೀಡಾಕೂಟ ಆಯೋಜನೆಯಾಗಿದೆ.
ಇದನ್ನ.
ಸಾವಿರಾರು ಜನ ಭಾಗವಹಿಸುವಂತ ಸಾಧ್ಯತೆಗಳಿದ್ದಾವೆ. ಆದ್ರಿಂದ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಎಲ್ಲ ತಯಾರಾಗಬೇಕು ನೀವು, ತುಮಕೂರಿನವರು ತಯಾರಾಗಬೇಕು, ಮಾಧ್ಯಮದವರು. ಯಾಕಂದ್ರೆ ತುಮಕೂರಿನ ಮಾಧ್ಯಮ.